Jai Anjaneya. Welcome to Mahabala Studio. Sharada Kannada ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಸ್ಕೂಲ್ ಎಂಟ್ರೆನ್ಸ್ ಎಕ್ಸಾಮಲ್ಲಿ ದೀಪು ಫೇಲ್ ಆಗಿರ್ತಾಳೆ. ನೀನು ಹೇಳಿದ್ದು ಯಾವುದೂ ಬಂದಿಲ್ಲ, ಈ ಸ್ಕೂಲಲ್ಲಿ ಸೀಟ್ ಸಿಗಲ್ಲ, ಅಡುಗೆ ಮಾಡಿಕೊಂಡೇ ಇರ್ತೀನಿ ಅಂತ ದೀಪು ಶಾರದೆಗೆ ಹೇಳ್ತಾಳೆ. ಬೇರೆ ಸ್ಕೂಲಲ್ಲಿ ಟ್ರೈ ಮಾಡಿ, ದೀಪು ಸಖತ್ ವೀಕ್ ಇದ್ದಾಳೆ ಅಂತ ಪ್ರಿನ್ಸಿಪಲ್ ಹೇಳ್ತಾರೆ. ದೀಪುಗೆ ಇದೇ ಸ್ಕೂಲಲ್ಲಿ ಸೀಟ್ ಬೇಕು, ಅಲ್ಲಿವರೆಗೂ ಸತ್ಯಾಗ್ರಹ ಮಾಡ್ತೀವಿ ಅಂತ ಕೂತ್ಕೊಂತಾಳೆ ಶಾರದಾ. ದೀಪು ಎಕ್ಸಾಮ್ ರಿಸಲ್ಟ್ ಬಗ್ಗೆ ವಿಚಾರಿಸೋಕ್ಕೆ ಸಿದ್ದು ಪ್ರಿನ್ಸಿಪಲ್ಗೆ ಫೋನ್ ಮಾಡ್ತಾನೆ. ಪ್ರಿನ್ಸಿಪಲ್ ಇರೋ ಮ್ಯಾಟರ್ನ ಹೇಳ್ತಾರೆ. ನಾನು ಇನ್ಫ್ಲುಯೆನ್ಸ್ ಮಾಡ್ತಿಲ್ಲ, ಬಟ್ ದೀಪುಗೆ ಒಂದು ಚಾನ್ಸ್ ಕೊಡಿ ಅಂತ ಕೇಳ್ತಾನೆ ಸಿದ್ದು. ನೀವು ಇಷ್ಟು ಹಠ ಮಾಡ್ತಿರೋದ್ರಿಂದ ನಿಮಗೆ ಸೆಕೆಂಡ್ ಚಾನ್ಸ್ ಕೊಡ್ತೀನಿ, ಈ ಬುಕ್ ತಗೊಳ್ಳಿ, ಇದರಲ್ಲಿ ಇರೋದನ್ನ ದೀಪುಗೆ ಹೇಳ್ಕೊಡಿ, ಈ ಸಲ ಪಾಸ್ ಆಗಲೇಬೇಕು ಅಂತ ಪ್ರಿನ್ಸಿಪಲ್ ಶಾರದೆಗೆ ಹೇಳ್ತಾರೆ. ಶಾರದಾ ದೀಪುಗೆ ಖುಷಿಯಾಗುತ್ತೆ. ಸಿದ್ದು ಆಫೀಸ್ಗೆ ಹೋಗಿ ಅಕೌಂಟ್ಸ್ ಚೆಕ್ ಮಾಡ್ತಿರ್ತಾನೆ. ಬಜೆಟ್ ಟ್ಯಾಲಿ ಆಗ್ತಿರಲ್ಲ. ಮ್ಯಾನೇಜರ್ನ ಎನ್ಕ್ವೈರಿ ಮಾಡ್ತಿರ್ತಾನೆ ಸಿದ್ದು. ನಿಮ್ಮ ಮನೆಯವರೇ ಅಂದರೆ ವೆಂಕಟ್ ಸೆವೆನ್ ಲ್ಯಾಕ್ಸ್ನ ತಗೊಂಡಿದ್ದಾರೆ ಅಂತ ಮ್ಯಾನೇಜರ್ ಹೇಳ್ತಾನೆ. ಇದು ಕಂಪ್ನಿ ಅಮೌಂಟ್, ಇದನ್ನ ಹೇಗೆ ಯೂಸ್ ಮಾಡ್ತಾರೆ, ಈ ವಿಷಯನ ಯಾಕೆ ಇನ್ಫಾರ್ಮ್ ಮಾಡಿಲ್ಲ ಅಂತ ಕೇಳ್ತಾನೆ ಸಿದ್ದು. ನಿಮಗೆ ಗೊತ್ತಿರುತ್ತೆ ಅಂತ ಅಂದ್ಕೊಂಡೆ ಅಂತ ಹೇಳ್ತಾನೆ ಮ್ಯಾನೇಜರ್. ಫ್ಲ್ಯಾಶ್ ಬ್ಯಾಕ್ ನೆನೆಸ್ಕೊಂಡು ಜ್ಯೋತಿ ಅಳ್ತಿರ್ತಾಳೆ. ಸಿದ್ದು ಸಮಾಧಾನ ಮಾಡ್ತಾನೆ. ಶಾಪಿಂಗ್ ಹೋಗೋಣ, ರಿಫ್ರೆಶ್ ಆಗುತ್ತೆ ಅಂತ ಸಿದ್ದು ಹೇಳ್ತಾನೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.